ನಿಮ್ಮ
ಮನೆ ಮದ್ದು ಹಲ್ಲು ನೋವಿಗೆ.
ರಿಸಲ್ಟ್ ಬಂತು ಇಲ್ಲ ಅಂತ ಆಮೇಲೆ ಅವರೇ ಹೇಳ್ತಾರೆ. ಇದೊಂದು ಇದೊಂದು ಓ <laughs> forty.
Hi friends, welcome back to our channel. ನಾನು ಸುಮಾ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತು ಮಾರ್ನಿಂಗಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಲಾಸ್ಟ್ ವೀಡಿಯೋ ಹಾಕಿದ್ನಲ್ಲ, ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗು. ಅವತ್ತು ಸಖತ್ ಹುಷಾರಿರಲಿಲ್ಲ ಅಂತ ಹೇಳಿದೆ ಅಲ್ವಾ ಲಾಸ್ಟ್ ವೀಡಿಯೋದಲ್ಲಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಅಂದರೆ ಫುಲ್ಲು ವಾಸಿ ಆಗಿಲ್ಲ, ಸ್ವಲ್ಪ ಶೀತ ಇದೆ. ಶೀತ ಬೇಗ ಕಡಿಮೆ ಆಗಲ್ಲಲ್ಲ, ಅದ್ರ ಜೊತೆ ಸ್ವಲ್ಪ ಕೆಮ್ಮು ಕೂಡ ಇದೆ. ಜ್ವರ ಪರವಾಗಿಲ್ಲ, ಕಡಿಮೆ ಆಗಿದೆ. ಬೆಳಗ್ಗೆ ಎದ್ದೆ, ಎದ್ದಿದ ತಕ್ಷಣ ನನಗೆ ಏನು ವೀಡಿಯೋ ಮಾಡೋಕ್ಕೆ ಕೂಡ ಮೂಡಿರಲಿಲ್ಲ. ಏನಕ್ಕಂತೇಳಿ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಸೆಲ್ಫಿ ಸ್ಟಿಕ್ಕು ಮುರಿದೋಗಿದೆ, ಇನ್ನೊಂದು ಅದು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ ಎಲ್ಲಿನೂ. ಅದರಲ್ಲೇ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಟ್ರೈಪಡ್ ಬರೋವರೆಗೂ ಟ್ರೈಪಡ್ ಆರ್ಡರ್ ಮಾಡಿದ್ದೀನಿ, ಅದು ಬರೋವರೆಗೂ ಬೇಕು ಮಾಡಬೇಕಲ್ವ ಅಂತೇಳಿ. ಇವಾಗ ಬೆಳಿಗ್ಗೆ ಎದ್ದು ಬಂದಿದ್ದ ತಕ್ಷಣವೇ ನನ್ನ ಹಸ್ಬೆಂಡ್ ಬಿಸಿನೀರು ರೆಡಿ ಮಾಡಿ ಇಟ್ಟಿದ್ದರು. ಆದ್ರೂ ನಾನು ಫಸ್ಟು ಸ್ವಲ್ಪ ತಣ್ಣೀರೇ ಕುಡಿಯೋದು. ಅದಾದಮೇಲೆ weightlosspowder ಮಾಡಿಟ್ಟಿದ್ದೆ ಅಲ್ವಾ, ಅದೊಂದು ಅರ್ಧ ಸ್ಪೂನನ್ನು ಬಾಯಲ್ಲಿ ಹಾಕ್ಕೊಂಡು ಆಮೇಲೆ ಒಂದು ಸ್ವಲ್ಪ ನೀರು ಕುಡ್ಕೊಂಬಿಡ್ತೀನಿ. ಸ್ವಲ್ಪ ಉಗುರು ಬೆಚ್ಚಗಿರೋ ನೀರನ್ನು ಕುಡ್ಕೊಂಬಿಡ್ತೀನಿ, ಅದು ಫುಲ್ ಒಳಗಡೆ ಹೋಗೋ ತನಕ. ಯಾಕಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಅಲ್ವಾ, ಇದೇ ಥರನೇ ಮಾಡಿ ವೇಸ್ಟ್ ಮಾಡಿದ್ದೆ ಅಂತ ಹೇಳಿ. ಇದು ರಿಸಲ್ಟ್ ಇದೆ ಅಂತ ಅಂದಾಗ ವೇಸ್ಟ್ ಮಾಡೋದು ಬೇಡ. ಇದು ಘಮ ಚೆನ್ನಾಗಿ ಬರ್ತಾ ಇರುತ್ತೆ, ಅದ್ರದ್ದು ಘಮಕ್ಕೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ತಿನ್ನೋಕ್ಕೆ ಮೆಂತ್ಯ ಹಾಕಿರ್ತೀವಲ್ಲ, ಸ್ವಲ್ಪ ಕಹಿ ಬರುತ್ತೆ. ಹಂಗಾಗಿ ನೀರಲ್ಲಿ ಹಾಕೊಂಡು ಕುಡಿಯೋದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಕುಡಿಯೋದು. ಅದು ಸಿಪ್ ಬೈ ಸಿಪ್ ಕುಡಿಯೋದಕ್ಕೆ ಫುಲ್ ಕಹಿ ಕಹಿ ಆಗ್ತಾಯಿದ್ರೆ ವಾಮಿಟೇ ಬಂದಂಗೆ ಆಗ್ಬಿಡುತ್ತೆ ನನಗಂತೂ. ಹಂಗಾಗ್ಬಿಟ್ಟು ಏನು ಮಾಡ್ತೀನಿ, ಒಂದು ಅರ್ಧ ಸ್ಪೂನು ಬಾಯಲ್ಲಿ ಪುಡಿನ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ನೀರು ಕುಡ್ಕೊಂಬಿಡ್ತೀನಿ. ಟ್ಯಾಬ್ಲೆಟ್ ಥರ ಹೋಗ್ಬಿಡ್ಬೇಕದು ಒಂದೇ ಸಲಕ್ಕೊಳಗೆ. ಹಂಗೆ ಮಾಡಿ ಅದಾದಮೇಲೆ ಸ್ವಲ್ಪ ಬಿಸಿನೀರು ಕುಡಿಬೇಕಲ್ವ, ಬರೀ ಬಿಸಿನೀರು ಕುಡಿತಾ ಇಲ್ಲ. ಇವಾಗ ನಾನು ಐಸ್ ಕ್ಯೂಬ್ ಮಾಡಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಬಿಸಿನೀರಿಗೆ ಹಾಕ್ಕೊಂಡು, ನಿನ್ನೆ ಒಂದೇ ಒಂದು ಕ್ಯೂಬು ಹಾಕ್ಕೊಂಡು ಕುಡ್ದಿದ್ದೆ, ಕುಡ್ದಂಗೆ ಅನ್ನಿಸ್ಲಿಲ್ಲ. ಮತ್ತು ಸ್ವಲ್ಪ ನಿಂಬೆಹಣ್ಣು ಫ್ಲೇವರ್ ಜಾಸ್ತಿ ಅನ್ನಿಸ್ತಾ ಇತ್ತು, ಹಂಗಾಗ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕುಡಿತಾ ಇದ್ದೀನಿ. ಟೇಸ್ಟ್ ಸಖತ್ತಾಗಿ ಆಗ್ತಾಯಿದೆ ಇವಾಗ. ನಿನ್ನೆ ಸ್ವಲ್ಪ ಸಪ್ಪೆ ಥರ ಅನ್ನಿಸ್ತು ಒಂದೇ ಒಂದು ಕ್ಯೂಬ್ ಹಾಕ್ಕೊಂಡಿದ್ದಕ್ಕೆ. ಇವತ್ತು ಅದಕ್ಕೆ ಎರಡು ಕ್ಯೂಬನ್ನ ಮತ್ತು ಜಾಸ್ತಿನೂ ಯೂಸ್ ಮಾಡಬಾರ್ದು, ಏನೋ ಸೈಡ್ ಎಫೆಕ್ಟ್ ಕೂಡ ಇದೆ ಅಂತ ಹೇಳ್ತಾರೆ. ಹಂಗಾಗಿ ನಾನು ಮಾತ್ರ ಎರಡು ಕ್ಯೂಬ್ ಹಾಕ್ಕೊಂಡು ನನ್ನ ಮಗಳಿಗೆ ಒಂದೇ ಕ್ಯೂಬ್ ಕೊಡ್ತೀನಿ.
ಅವಿ ಅವಿ
ಇವಾಗ ನಾನು ಕುಡಿಯೋಣ ಅಂತ ಬಂದು ಕೂತ್ಕೊಂಡೆ. ನನ್ನ ಹಸ್ಬೆಂಡ್ ಆಲ್ರೆಡಿ ಬಿಸಿನೀರನ್ನ ಕುಡ್ದು ಮುಗಿಸಿದ್ರು. ನಾನು ಕುಡಿಯೋಣ ಅಂತ ಕೂತಿದ್ದೆ. ಇದೇನಿದು ಕಲರ್ಫುಲ್ಲಾಗಿ ಕುಡಿತಾ ಇದ್ದೀರಾ ನೀವಾದರೆ ಅಂತಂದರು.
ಎಲ್ಲ ದೇವಸ್ಥಾನ ನೋಡಿದ್ರೆ ಇದೊಂದು ದೇವಸ್ಥಾನ ನೋಡೋದು.
ಅದಕ್ಕೆ ಟೇಸ್ಟ್ ತೋರಿಸ್ದೆ ಅವ್ರಿಗೆ.
ಅರೆ,
ಆ ಥರದ್ದೆಲ್ಲ ಬೆಳ ಬೆಳಗ್ಗೆನೇ ಏನಾದರೂ ಕುಡಿಬೇಕು ಅಂದರೆ ಇಷ್ಟ ಆಗಲ್ಲ.
ಎಲ್ಲ ದೇವಸ್ಥಾನ ನೋಡ್ಸೋದು ಇದೊಂದು ದೇವಸ್ಥಾನ ನೋಡೋದು.
ಕಾಫಿ ಟೀ ಆದರೆ ಕುಡ್ಕೊಂಬಿಡ್ತಾರೆ.
ಇದನ್ನ ತಿರುಪತಿ.
ಅದಕ್ಕೆ ಹೇಳ್ತೆ ಟೇಸ್ಟು ನೋಡ್ಕೊಂಡು ಹೋಗಬಾರ್ದು, ಸಪ್ಪೆ ಇದ್ರೂ ಸರಿ ಅದು ಆರೋಗ್ಯಕ್ಕೆ ಒಳ್ಳೇದಾಗಿರಬೇಕು ಅಂತೇಳಿ ಹೇಳ್ಕೊಂಡು ನಗಾಡ್ಕೊಂಡು ಏನೋ ಮಾಡಿ ನಾನು ಬೇಗ ಬೇಗ ಕುಡ್ಕೊಂಡು ಬಾಗ್ಲಿಗೆ ನೀರು ಹಾಕಿದ್ದೆ.
ದುಡ್ಡಿದ್ದವನಿಗೆ ದಿನ ಹಾರಾಟ, ದುಡ್ಡಿಲ್ಲದವನಿಗೆ ದಿನ ಹೋರಾಟ. ದುಡ್ಡಿಲ್ಲದವನಿಗೆ ದಿನ ಹಾರಾಟ, ದುಡ್ಡಿಲ್ಲದವನಿಗೆ ದಿನ ಹೋರಾಟ.
ಅದು ಕೂಡ ಮೊಬೈಲೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ ಅಂತೇಳ್ಬಿಟ್ಟು ಹಂಗೆ ಚಿಕ್ಕದಾಗೊಂದು ವೀಡಿಯೋನ ತಗೊಂಡೆ. ಬಾಗ್ಲಿಗೆ ನೀರು ಹಾಕಿ ಬಂದೇನೆ ನಾನು ನೀರು ಕುಡಿಯೋಣ ಅಂತ ಕೂತಿದ್ದೆ. ಆಮೇಲೆ ಆಚೆ ಬಂದುಬಿಟ್ಟು ಬಾಗ್ಲಿಗೆ ನೀರು ಹಾಕೋದಂತೂ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ರಂಗೋಲಿ ಹಾಕಿರೋದು ವೀಡಿಯೋ ಮಾಡ್ಕೊಂಬರ್ತೀನಿ ಅಂತ. ವಾತಾವರಣ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬೆಳ ಬೆಳಿಗ್ಗೆನೇ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ, ಅದರಲ್ಲೂ ಮಳೆಗಾಲದಲ್ಲಿ. ಅದಾದಮೇಲೆ ಬಂದು ಬೇಗ ಬೇಗ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಪಲಾವ್ ಮಾಡಿಕೊಂಡೆ. ಮಸಾಲೆ ಏನು ಜಾಸ್ತಿ ಹಾಕ್ದಲೇ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿದೆ ಪಲಾವು. ನನ್ನ ಫ್ರೆಂಡ್ ಕೂಡ ಬಂದಿದ್ದರು, ಅವರಿಗೂ ಹಾಕ್ಕೊಟ್ಟೆ. ಅವರು ಕೂಡ ಟೇಸ್ಟ್ ಚೆನ್ನಾಗಿತ್ತು ಅಂತೇಳಿ, ಚೆನ್ನಾಗಿದೆ ಬಟ್ಟು ಸ್ವಲ್ಪ ನೀರು ಕಡಿಮೆ ಆಯ್ತೇನೋ ಅಂತ ಅಂದರು. ಈ ಕುಕ್ಕರಲ್ಲಿ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ರು ಮೇಲಿಂದ ಬಂದ್ಬಿಡುತ್ತೆ. ಕರೆಕ್ಟಾಗಿ ಹಾಕಿರೋ ನೀರೆಲ್ಲನೂ ಹೊರಗಡೆ ಬಂದರೆ ಮತ್ತೆ ಗಟ್ಟಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನೀರು ಕಡಿಮೆ ಹಾಕಿದ್ದೆ. ಹಂಗಾಗಿ ಅವ್ರಿಗೆ ಹಂಗೆ ಅನ್ನಿಸ್ತಾ ಏನೋ ಗೊತ್ತಿಲ್ಲ. ನಾನು ಸ್ವಲ್ಪ ಬಿಸಿ ಇರುವಾಗನೇ ತಿನ್ಕೊಂಡಿದ್ದೆ ಅಲ್ವಾ, ಹಂಗಾಗಿ ನಮಗೇನೂ ಅನ್ನಿಸ್ಲಿಲ್ಲ. ಅದು ಬಿಟ್ಟರೆ ಇನ್ನೆಲ್ಲ ಕರೆಕ್ಟಾಗಿತ್ತು ಅಂತ ಅನಿಸುತ್ತೆ. ತಣ್ಣಗಾದ್ಮೇಲೆ ಇನ್ನೂ ತಿನ್ನೋಕೆ ಉಳಿಯುತ್ತೆ ಅನ್ನೋ ಥರ ಇತ್ತು ಅಂತ ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳೋದು ಬೆಟರು ಅಂತೇಳಿ. ಯಾಕಂದರೆ ಒಂದು ಲೋಟಕ್ಕೆ ಎರಡು ಲೋಟ ನೀರು ಥರ ಹಾಕ್ಕೊಂಡಿದ್ದೆ ನಾನು. ಹಂಗಾಗಿ ಇವಾಗ ಮೂರು ಮೂರು ಬಾಕ್ಸು, ಒಂದರಲ್ಲಿ ಮೊಸರು ಬಜ್ಜಿ, ಪಲಾವು ಮತ್ತು ಪಪಾಯನ ಹಾಕಿ ಕಳಿಸಿದ್ದೀನಿ ಸ್ನ್ಯಾಕ್ಸಿಗೆ. ಅದಾದಮೇಲೆ ಸ್ನಾನ ಎಲ್ಲ ಮುಗ್ದಿತ್ತು, ಬಿಸಿಲು ಬರ್ತಾಯಿತ್ತಲ್ವ, ವಿಟಮಿನ್ ಡಿ ತೊಗೊಳ್ಳೋಣ ಅಂತ ಹೇಳಿ ಅಪರೂಪಕ್ಕೆ ಹೊರಗಡೆ ಬಿಸಿಲಲ್ಲಿ ಕೂತ್ಕೊಂಡಿದ್ದೀನಿ, ಅದು ಹಿಂದ್ಗಡೆ ಮುಂದ್ಗಡೆ ಅಲ್ಲ. ಅದಾದಮೇಲೆ ಇದ್ರ ಜೊತೆಗೆ ಸಂಡೇದು ಸ್ವಲ್ಪ ವೀಡಿಯೋಸ್ ಇದೆ, ಅದನ್ನು ಆ್ಯಡ್ ಮಾಡ್ತೀನಿ. ಒಂದು ಹೋಮ್ ರೆಮಿಡಿ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ರಿಸಲ್ಟ್ ಏನು ಬಂತು ಏನಿಲ್ಲ ಅಂತೇಳಿ ಇದರಲ್ಲಿ ತಿಳಿಸಿಲ್ಲ, ಯಾಕಂದರೆ ಅದು ನನ್ನ ಹಸ್ಬೆಂಡ್ ಹೇಳಬೇಕಿತ್ತು. ನೆಕ್ಸ್ಟ್ ಅದನ್ನು ವೀಡಿಯೋ ಮಾಡಿರಲಿಲ್ಲ, ಹಂಗಾಗಿ ಅವ್ರ ಹತ್ರನೇ ಕೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ರಿಸಲ್ಟನ್ನು ಹೇಳಿಸ್ತೀನಿ. ಫ್ರೆಂಡ್ಸ್, ಹಲ್ಲು ನೋವಿಗೆ ಒಂದು ಹೋಮ್ ರೆಮಿಡಿನ ಮಾಡ್ತಾಯಿದ್ದೀನಿ. ಕುಟ್ಕೊಳ್ಳೋಕ್ಕೆ ಕುಟ್ಟೋದಿಲ್ಲ ನಮ್ಮ ಮನೇಲಿ, ಅದಕ್ಕೆ ಶೆಲ್ಫ್ ಮೇಲೇ ಕುಟ್ತಾಯಿದ್ದೀನಿ. ಇದು ಒಂದು ಬೆಳ್ಳುಳ್ಳಿ ನನ್ನ ಮಗಳು ಹಿಂಗೆ ಪುಡಿ ಪುಡಿ ಮಾಡಿಟ್ಟಿದ್ದಾಳೆ. ಅದ್ರ ಜೊತೆ ಇಷ್ಟೇ ಇಷ್ಟು ಶುಂಠಿನ ತೊಗೊಂಡಿದ್ದೀನಿ, ಒಂದು ಲವಂಗ. ಇದು ಮೂರನ್ನು ಫಸ್ಟು ಜಜ್ಕೊಂಡ್ಬಿಡ್ತೀನಿ. ಜಜ್ಜೋದಿಲ್ಲ ಅಂದರೆ ಎಷ್ಟು ಕಷ್ಟ ನೋಡಿ, ಎಲ್ಲ ಹಾರ್ಕೊಂಡು ಹೋಗ್ತೈತಲ್ಲಮ್ಮ.
ಅದಕ್ಕೆ ರೆಕ್ಕೆ ಇಲ್ಲ ಮಮ್ಮಿ, ಜಿಗ್ ಜಿಕ್ಕೊಂಡು ಹೋಯ್ತಾ ಇದ್ದಾವೆ ನೋಡ್ರಿ.
ಅದು ಕುಟ್ಟೋದು ತಗೊಳ್ಳೋಕ್ಕೆ ಬೇರೆಯವ್ರು ಕೊಡಿಸ್ಬೇಕಂತಮ್ಮ, ನಾವೇ ತಗೋಬಾರ್ದಂತೆ.
ಹ್ಞೂ ಹ್ಞೂ
ಅದಕ್ಕೆ ಯಾರು ಕೊಡಿಸೋರ ಅಗತ್ಯ ಇಲ್ಲಲ್ಲಪ್ಪ ದೇವ್ರೆ ನನಗೆ.
ಅದಕ್ಕೆಲ್ಲ ಅಳ್ಬೇಡ್ರಿ ಮಮ್ಮಿ, ಅಳ್ಬೇಡ್ರಿ.
ಇಂಥದ್ದು ಏನಾರು ಕುಟ್ಕೋಬೇಕು ಅಂದರೆ ಹಿಂಸೆ ಆಗುತ್ತೆ ನೋಡು.
ವಾ ದೇವ್ರೆ.
ನಿಮ್ಮ ಅವ್ವವ್ರ ಮನೆಗೆ ಐತಲ್ಲ, ತಗೊಂಡೋಗ್ತೀನಿ ಅಂದಿದ್ದಕ್ಕೆ ಹಂಗಂತ ನಿಮ್ಮವ್ವ.
ಹ್ಞೂ ಏನಂತ?
ಅದು ನಾವು ನಾವೇ ತಗೋಬಾರ್ದು, ಬೇರೆಯವ್ರು ಕೊಡಿಸ್ಬೇಕು.
ಹ್ಞೂ ಹ್ಞೂ ಅದು ಯಾರು ಕೊಡ್ಸಿದ್ದಂತೆ?
ನಿಮ್ಮ ನಿಮ್ಮ ಯಾರೋ ಕೊಡಿಸಿದ್ದು ಅಂತ ಹೇಳ್ತು. ಅದನ್ನು ನಿಮ್ಮ ತಾತಗೆ ಏನೇನೋ ಕುಟ್ಕೊಡಕ್ಕೆ ಇಟ್ಕೊಂಡಿತ್ತಂತೆ. ನಿಮ್ಮ ತಾತಗೆ ಈಗ ಅಲ್ಲಿಲ್ಲ ರೀ ರೀ
ಅಪ್ಪ
ರೀ.
ಕಮ್ಮಿ ಯಾರ್.
ಇಷ್ಟು ಉಂಡೆ ಆಗಿದೆ.
ಇದನ್ನು ಎಲ್ಲಿ ಹಲ್ಲು ನೋವು ಇರುತ್ತೆ ಅಲ್ಲಿಗೆ ಇಟ್ಕೋಬೇಕಂತೆ ಅರ್ಧ ಗಂಟೆ.
ಅಯ್ಯೋ, ಉಪ್ಪು ಹಾಕ್ಲಿಲ್ಲ.
ಅಯ್ಯ ದೇವ್ರೇ ಭಗವಂತ, ನನಗೆಂತ ಸಹ ಗೊತ್ತಿಲ್ಲ ಫ್ರೆಂಡ್ಸ್. ಆ ಉಪ್ಪು ಬೇರೆ ಹಾಕ್ಬೇಕಂತೆ ಸ್ವಲ್ಪ, ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು. ರುಚಿಗೆ
ಅದೇನು ಕುಟ್ಟೋದು ಬೇಡ, ಪುಡಿ ಉಪ್ಪು ಎಲ್ಲ ಹಂಗೆ ಮಿಕ್ಸ್ ಮಾಡ್ತೀನಿ.
ಚೀ ಚೀ.
ರೀ
ನಾವು ಸಣ್ಣ ವಯಸ್ಸಲ್ಲೆಲ್ಲ ಆಟಾಡ್ತಿರ್ತೀವಲ್ಲ ಅಮ್ಮ, ಎಲೆನೆಲ್ಲ ಚೇಚ್ಕೊಂಡು ಅದ್ರಲ್ಲಿ ಮಣ್ಣು ಹಾಕ್ಕೊಂಡು ಅನ್ನ ಸಾರು ಅಂತ ತಿಂತೀವಲ್ಲ, ಹಂಗೆ ಕಾಣಿಸ್ತೈತೆ.
ಹ್ಞೂ ಬಾಲೆ
ವಾವ್.
ಎಲ್ಲಿದ್ದೀರಿ? ತಗೊಳ್ರಿ.
ನಿಮ್ಮ
ಮನೆ ಮದ್ದು ಹಲ್ಲು ನೋವಿಗೆ.
ಸ್ವಲ್ಪ ಬಿಡೋದ್ರೆ ಬಿಡು, ಜಾಸ್ತಿ ಆಗುತ್ತೆ ಅಂದರೆ ಆಮೇಲೆ ಸ್ವಲ್ಪ ಇಟ್ಕೊಂತ. ರಿಸಲ್ಟ್ ಬಂತಾ ಇಲ್ಲ ಅಂತ ಹೇಳ್ಬೇಕಾಯ್ತಾ?
ಖಾರ ಇರತ್ತೆ, ಖಾರ ಖಾರ ಇರುತ್ತೆ ತುಂಬ.
ಆಯ್ತಾ? ರಿಸಲ್ಟ್ ಬಂತು ಇಲ್ಲ ಅಂತ ಆಮೇಲೆ ಅವರೇ ಹೇಳ್ತಾರೆ.
ಹಾಂ, ನೀವು ಒಬ್ರೇನಾ? ಇದು ನಾನೇ ಕ್ಲೀನ್ ಮಾಡಿರೋದು. ಎರಡೇ ಸೋಫಾ ಫ್ರೆಂಡ್ಸ್, ಎರಡೇ ಸೋಫಾ ನಾನು ಕ್ಲೀನ್ ಮಾಡೋದು. ಅವೆರಡು ನಾನು ಅದ್ರ ಮೇಲೆ ಕೂತ್ಕೊಳ್ಳೋದು ಅದಕ್ಕೆ.
ಹ್ಞೂ ಇನ್ನು ಹಿಂಗೆ ಇರುತ್ತೆ ಫ್ರೆಂಡ್ಸ್, ಮನೆ ಪೂರ್ತಿ ನಾನೇ ಕ್ಲೀನ್ ಮಾಡೋದು.
ಇಲ್ಲಿ ಇದು ನನ್ನ ಪ್ಲೇಸು, ಇದು ನನ್ನ ಪ್ಲೇಸು ಅಷ್ಟೇ. ಇದೊಂದು ಇದೊಂದು.
ವಾಷಿಂಗ್ ಮಿಷಿನ್ ಆನ್ ಮಾಡೋಕ್ಕೆ ಹೇಳಿದೆ, ಎಷ್ಟು ಚೆನ್ನಾಗಿ ಆನ್ ಮಾಡಿದ್ದಾಳೆ ನೋಡಿ.
ಇಲ್ಲಿ ಇದನ್ನು ಕ್ಲೀನ್ ಮಾಡ್ತಿದ್ದೆ, ಹಾಗೆ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಅಲ್ಲೇನೋ ವೀಡಿಯೋ ಮಾಡಿ ಬಾ ಅಂದರು ನಮ್ಮಮ್ಮ, ಅದಕ್ಕೆ. ಇದು ನಮ್ಮ ಅಮ್ಮನ ಮಿಷಿನು, ಎಷ್ಟು ಕ್ಲೀನಾಗಿ ಇಟ್ಕೊಂಡವ್ರೆ.
ನೋಡಿ, ಬಿಸ್ಕೆಟ್ ತಗೊಂಡ್ಬಂದಿದ್ದಾರೆ. ನಿಮಗೆ ಡೈಲಿ ಹೇಳ್ಬೇಕಾ?
ಆ ನಾನಲ್ಲ, ನಾನು ತಿಂದೆ ಬಿಟ್ಟೆ, ಟೀಕರ್ ಮಾಡ್ತಾಯಿತ್ತು. ಕೊಡಿ ಕೊಡು. ವಾಷಿಂಗ್ ಅದನ್ನೆಲ್ಲ ಎಲ್ಲ ಹಾಕೋದು, ಅದ್ರ ಜೊತೆನೇ ಹಾಕ್ಬೇಕಾ? ಹಾಂ ಮಮ್ಮಿ, ಆ ಬಟ್ಟೆ ಅದ್ರೊಳಗಿರೋದು ಯಾವ ಬಟ್ಟೆ?
ಏನ
ವಾಷಿಂಗ್ ಮಷೀನಲ್ಲಿರೋದು
ಅದು ತೊಳೆಯೋದೆ.
ಈಗ ಅದ್ರೊಳಗಡೆನೇ ಹಾಕ್ಬೇಕಾ?
ಹಾಂ, ಇನ್ನೊಂದು ಯಾವುದೋ ಬಟ್ಟೆ ಐತೆ ಅಂದಲ್ಲ, ಏನೋ ಹೊರಗಡೆ ಹಾಕಿರ್ತಾರೆ.
ಪಪ್ಪನ ಬಟ್ಟೆನೂ ನೆನೆಸಿಟ್ಟಿದ್ದೀನಿ, ಅದನ್ನು ಹಾಕು.
ಪಪ್ಪನ ಬಟ್ಟೆನಾ? ನಂದು ಒಂಚೂರು ಮಡ್ಚ್ರಿ ಮಮ್ಮಿ.
ಪಾಪ ಇವಳೆ ಮಡ್ಸೋದು ಡೈಲಿ.
ನಾನು ದಿನ ಮಡಿಸ್ತೀನಿ ಅಂತ ಹೇಳಲೇ ಇಲ್ಲ ಅಪ್ಪ, ನೀವೇ ಮಡ್ಸೋದು ನಂಗೆ ಗೊತ್ತು. ಎದ್ದಿದ ತಕ್ಷಣ ಬಂದ್ಬಿಡ್ತೀವಿ ನಾವು.
ಇವಾಗ ನಾನು ಮತ್ತೆ ಮಡ್ಚಲಿಲ್ದಂಗೆ ಬರ್ತಿದ್ನಾ?
ಉಲ್ಟಾ ಪಲ್ಟಾ ಮಡ್ಚ್ಬೇಡ್ರಿ, ನೀಟಾಗಿ ಮಡ್ಚಿ. ನಿಮ್ಮದು ಮಾತ್ರ ನೀಟಾಗಿ ಇಟ್ಕೋತೀರಾ. ಫಸ್ಟಿಂದ ಎಲ್ಲ ಕ್ಲೀನ್ ಮಾಡೋದು ಬಿಡ್ರಿ. ಇವತ್ತು ಸಂಡೇ ಅಲ್ಲ, ಎಲ್ಲರೂ ಸಂಡೇ ಬಂದರೆ ಎಲ್ಲರೂ ಎಲ್ಲರೂ ಸುತ್ತಕ್ಕೆ ಹೋಗ್ತಾರೆ, ನಾವೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಳೋದು.
ನಮ್ಮನೇಲಿ ಬರೀ ಕ್ಲೀನ್ ಮಾಡೋದೇ ಇರುತ್ತೆ, ಇನ್ನೇನಿರಲ್ಲ. ನಿಮ್ಮಪ್ಪ ರಾತ್ರಿ ನನಗೂ ನಿದ್ದೆ ಕೊಟ್ಟಿಲ್ಲ, ಅವರು ನಿದ್ದೆ ಮಾಡಿಲ್ಲ ಗೊತ್ತೇ ನಿಮ್ಮಪ್ಪ.
ವಾರ ಪೂರ್ತಿ ಗಲೀಜು ಮಾಡೋದು. ಯಾರು? ಓ ಓ ಓ.
ಅವಾಗಲೇ ಎಷ್ಟಿತ್ತು, ಇವಾಗ ಎಷ್ಟಿತ್ತು?
ನಾನು ಮೂವತ್ತೊಂಬತ್ತು ಕೆ ಜಿ ಎಷ್ಟೋ ಐತೆ.
ನೂರು ಗ್ರಾಮ್ ಸ್ವಲ್ಪ ಜಾಸ್ತಿ ಆಗಿದೆ
ಏ ಎಲ್ಲಿ ಸೊನ್ನೆನಾ?
ಬರುತ್ತಿರು. ಓ, ಟಿಫಿನ್ ಸೆಟ್ ಮಾಡಿ ಸರಿ, ಹಂಗೆ ಇಟ್ಕೋ.
ಓ ಮೈ ಗಾಡ್, ಐವತ್ತೇಳು.
ಐವತ್ತೆಂಟು, ಹಂಡ್ರೆಡ್ ಗ್ರಾಮ್ ಕಡಿಮೆ.
ಇಟ್ಕ ಇದು ಆನ್ ಮಾಡಿ. ಇದು ಸಿಗ್ತೀನಿ.
ಫಾರ್ಟಿ
ಪಾರ್ಟಿ ಏನಾಗಿಲ್ಲ, ಇನ್ನೂ ಕಮ್ಮಿನೇ ಐತಿ.
ಸಿಕ್ಸ್ ಹಂಡ್ರೆಡ್ ಗ್ರಾಮ್ ಕಮ್ಮಿ ಅಷ್ಟೇ, ಇನ್ನೂ ಎಷ್ಟು ಕಮ್ಮಿ. ಇವಾಗ ನೋಡಿದ್ರಲ್ವಾ ವಿಡಿಯೋ ಹೇಗೆ ಬಂತು ಅಂತ ಹೇಳಿ. ಕೊನೆವರೆಗೂ ವಿಡಿಯೋ ನೋಡಿದವ್ರಿಗೆ ತುಂಬಾ thanks ಹೇಳ್ತೀನಿ. ಜೊತೆಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಆದಷ್ಟು ಓನ್ ವಾಯ್ಸಲ್ಲಿ ಇರೋ ವೀಡಿಯೋಸ್ನೇ ಹಾಕಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟನ್ನು ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye bye.